ರೈತರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತರನ್ನೇ ದಾರಿ ತಪ್ಪಿಸುವ ಸರ್ಕಾರ. ಹೌದು, ಇದೇ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳು ಕಾರ್ಖಾನೆಗಳ ಪ್ರಾರಂಭಿಸಲು ಸಭೆ ಕರೆಯಲಾಗಿದ್ದು, ಆದರೆ ಸರ್ಕಾರ ದಿಢೀರ ನಿರ್ಧಾರವನ್ನು ತೆಗೆದುಕೊಂಡು ಇದೇ ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕಾರ್ಖಾನೆಗಳನ್ನು ಆರಂಭಿಸಲು ಆದೇಶ ಮಾಡಿದ್ದು, ಇದು ಕಾರ್ಖಾನೆ ಮಾಲೀಕರ ಒತ್ತಾಯವೋ ಅಥವಾ ಸರ್ಕಾರವೇ ರೈತರನ್ನು ಸಂಪೂರ್ಣವಾಗಿ ನಾಶ ಮಾಡಲು ಹೊರಟಿದೆಯಾ ಎಂದು ರೈತರ ಆಕ್ರೋಶವಾಗಿದೆ. ಬನ್ನಿ, ಹಾಗಾದರೆ ರೈತರ ಅಭಿಪ್ರಾಯವನ್ನು ಕೇಳೋಣ.
ಏನು ರಾಜ್ಯದ ಕಬ್ಬು ಬೆಳೆಗಾರರಿಗೆ ಸಂದೇಶ ಕೊಡುವುದೇನಂದ್ರೆ, ಏನು ರಾಜ್ಯ ಸರ್ಕಾರ ನವೆಂಬರ್ ಒಂದನೇ ತಾರೀಕು ಕಾರ್ಖಾನೆ ಚಾಲೂ ಆಗ್ಬೇಕಂತ ಆದೇಶ ಮಾಡಿತ್ತು. ತತ್ಕ್ಷಣವೇ ಇದೇ ತಿಂಗಳ ಇಪ್ಪತ್ತನೇ ತಾರೀಕ ಚಾಲೂ ಆಗ್ಬೇಕಂತಲೇ ಮತ್ತೆ ಆದೇಶ ಮಾಡ್ಯಾರ. ಇದು ರೈತರಿಗೆ ಕನ್ಫ್ಯೂಷನ್ ಮಾಡಿದ ಸರ್ಕಾರ ಇದು. ಆದ್ರೆ ರೈತರದ್ದು ಏನಂದ್ರ, ಹಿಂದಿನ ಬಾಕಿ ಕಾರ್ಖಾನೆಗಳು ಕೊಟ್ಟಿಲ್ಲ. ಹೋದ ವರ್ಷ ಎರಡನೇ ಕಂತು ಇನ್ನೂ ಫೈನಲ್ ಆಗಿಲ್ಲ. ಈ ವರ್ಷ ಡೇಟ್ ಘೋಷಣೆ ಆಗ್ಲಾರ್ದ ಕಾರ್ಖಾನೆಗಳು ಪ್ರಾರಂಭ ಆಗಬಾರ್ದು. ನಾಳೆ ಇಪ್ಪತ್ತ್ ಮೂರನೇ ತಾರೀಕ ಡಿ ಸಿ ಅವ್ರ ಮೀಟಿಂಗ್ ಕರೆದಾರ. ಎಲ್ಲಾ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮ ಪಾಲ್ಗೊಳ್ಬೇಕಂತೇಳಿ ಎಲ್ಲಾ ರೈತರಲ್ಲಿ ವಿನಂತಿ. ನಮಸ್ಕಾರ.
ಜಿಲ್ಲಾಧಿಕಾರಿಗಳು ಇವತ್ತು ನಮ್ಮ ಜೊತೆ ಚರ್ಚೆ ಮಾಡಿದ ಪ್ರಯುಕ್ತ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ ಮುಖಾಂತರ, ಇವತ್ತು ಮಾಧ್ಯಮದ ಮುಖಾಂತರ ಬಾಗಲಕೋಟೆ, ಬೆಳಗಾವಿ ಮತ್ತು ಬಿಜಾಪುರದ ಕಬ್ಬು ಬೆಳೆಗಾರ ರೈತರಿಗೆ ಏನು ವಿನಂತಿ ಮಾಡೋದಂತ ಹೇಳ್ತೀವಿ ಅಂದ್ರೆ, ಇವತ್ತು ಸರ್ಕಾರ ತಮಗೆಲ್ಲರಿಗೂ ಗೊತ್ತೈತಿ, ನವೆಂಬರ್ ಒಂದಕ್ಕೆ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತೇಳಿ ಆದೇಶ ಮಾಡಿದಂಥದ್ದನ್ನು ಇವತ್ತು ಅಕ್ಟೋಬರ್ ಇಪ್ಪತ್ತಕ್ಕೆ ಮತ್ತೆ ಮರು ಆದೇಶ ಮಾಡಿ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ಬೇಕಂತೇಳಿ ಮಾಡಿದ್ದಾರೆ. ಅದು ನಮ್ಮದೇನು ತೊಂದರೆ ಇಲ್ಲ. ಆದರೆ ಸರ್ಕಾರ ಈ ಥರ ರೈತರ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಬಾರ್ದಾಗಿತ್ತು. ಯಾವುದೋ ಕಾರಣಾಂತರಗಳಿಂದ ಮಾಡಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕಿನ ದಿನ ಏನೈತಿ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮತ್ತು ರೈತರ ಸಭೆ ಐತಿ. ಆ ಸಭೆದೊಳಗೆ ಏನು ನಿರ್ಣಯ ಆಕತಿ ಅಂತೇಳಿ ಅನ್ನುವಂಥದ್ದಕ್ಕೆ ತಾವೆಲ್ಲ ಕಬ್ಬು ಬೆಳೆಗಾರ ಬಿಜಾಪುರ ಇರ್ಬೋದು, ಬಾಗಲಕೋಟೆ, ಬೆಳಗಾವದ್ದು ಏನು ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭೆ ಐತಲ್ಲ, ಆವತ್ತಿನ ದಿನ ತಾವೆಲ್ಲ ಬಂದು ಸಾಕ್ಷಿ ಆಗ್ಬೇಕಂತೇಳಿ ತಿಳ್ಕೊಂಡ ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೇನೆ.
ಕಬ್ಬು ನುರಿಸುವ ಹಂಗಾಮನ್ನು ಸರ್ಕಾರ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಫ್ಯಾಕ್ಟರಿಗಳನ್ನು ಆರಂಭಿಸಲು ಆದೇಶ ಹೊರಡಿಸಿತ್ತು. ಮತ್ತೆ ನಿನ್ನೆ ದಿವಸ ಅದನ್ನು ಮೊಟಕುಗೊಳಿಸಿ ಕಾರ್ಖಾನೆಯವರ ಮಾತು ಕೇಳಿ ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಫ್ಯಾಕ್ಟರಿಯನ್ನು ಆರಂಭಿಸಲು ಮರು ಆದೇಶ ಹೊರಡಿಸಿದೆ. ಇದು ಕಬ್ಬು ಬೆಳೆಗಾರ ರೈತರಲ್ಲಿ ಗೊಂದಲವನ್ನು ಉಂಟು ಮಾಡಿದೆ. ಆದ ಕಾರಣ ರೈತರು ತಮ್ಮ ಬೇಡಿಕೆಗಳನ್ನು ಈಡೇರುವವರೆಗೆ ಯಾರೂ ಕಬ್ಬು ಕಟಾವು ಮಾಡಬಾರದು ಎಂದು ವಿನಂತಿಸುತ್ತೇವೆ. ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲಾಧಿಕಾರಿ ಅವರು ರೈತರು ಹಾಗೂ ಕಾರ್ಖಾನೆಯವರ ಜೊತೆ ಜಿಲ್ಲಾಡಳಿತ ಬಾಗಲಕೋಟದಲ್ಲಿ ಸಭೆಯನ್ನು ಕರೆದಿದ್ದಾರೆ. ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಗುರುವಾರರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಸಭೆಗೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ರೈತರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ.
ರೈತರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ,
ರೈತ ಚಳವಳಿಗೆ.
ರೈತರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.